ನೋಡಿ, ಇಲ್ಲಿ ಮೇಲ್ಸೇತುವೆ ಡ್ಯಾಮೇಜ್ ಆಗ್ಬಿಟ್ಟಿದೆ. ಸೊ ಇದು ಯಾವ ಥರ ಡ್ಯಾಮೇಜ್ ಆಗಿದೆ, ಎಷ್ಟು ಪ್ರಮಾಣದಲ್ಲಿ ಹಾಳಾಗಿದೆ, ಇದ್ರ ಬಗ್ಗೆ ಸ್ವಲ್ಪ ಸಾಧ್ಯವಾದ್ರೆ ಸ್ವಲ್ಪ ಮಾಹಿತಿ ಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. S S S S S ದಯವಿಟ್ಟು ನಿರೀಕ್ಷಿಸಿ. ಇರಿ ಇರಿ, ಆರಾಮಾಗಿ ಕೂತ್ಕೊಳ್ಳಿ. ನೋಡಿ, ಇದೆಲ್ಲ ಕುಸ್ತು ಬಿದ್ದಿರೋದು, ಇವೆಲ್ಲ ಇವೆಲ್ಲ ಕುಸ್ತು ಬಿದ್ದೋಗಿರೋದು. ಹಾಂ, ನೋಡಿ ಯಾವ ರೀತಿ ಯಾವ ಪ್ರಮಾಣದಲ್ಲಿ ಡ್ಯಾಮೇಜ್ ಆಗಿದೆ. ಸೊ ನಾನು ಇಲ್ಲಿ ಗಂಟ ಹೋಗಿ ಎಷ್ಟು ಏನು ಯಾವ ಥರ ಅನಾಹುತ ಆಗಿದೆ ಅಷ್ಟು ಮಾಹಿತಿ ತಗೋತೀನಿ ಅಷ್ಟೇ. ಸೊ ಇನ್ನೂ ರಸ್ತೆ ಕಾಮಗಾರಿ ನಡೀತಾ ಇಲ್ಲ. ಸೊ ಬಹುಶಃ ಈಗ ಆಗ್ಬಾರ್ದಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ಸ್ವಲ್ಪ ದೂರದಿಂದನೇ ಸ್ವಲ್ಪ ವಿಡಿಯೋ ದೃಶ್ಯಗಳು ಸೆರೆ ಹಿಡಿತೀನಿ. ನಾನು ಹೋಗಲ್ಲ, ಯಾಕಂದರೆ ಇದು ಆಲ್ಮೋಸ್ಟ್ ಹಾಳಾಗಿರೋದ್ರಿಂದ ನಾವು ಹೋಗಬಾರ್ದು ಲೆಕ್ಕದಲ್ಲಿ. ಸೊ ಇಲ್ಲಿಂದನೇ ತೋರ್ಪಡಿಸ್ತಾ ಇದ್ದೀನಿ ನೋಡಿ. ಈ ರೀತಿಯೆಲ್ಲ ಈ ಒಂದು ಏನು ಮೇಲು ಸೇತುವೆ ಇಷ್ಟು ಪ್ರಮಾಣದಲ್ಲಿ ಡ್ಯಾಮೇಜ್ ಆಗಿದೆ ನೋಡ್ಕೊಳ್ಳಿ. ಈ ರೀತಿ ಯಾವ ರೀತಿ ಕಳ್ಕೊಂಡು ಬಿದ್ದಿದೆ ಅಂತಕ್ಕಂಥದ್ದನ್ನ ನಾವು ವೀಕ್ಷಣೆ ಪಡಿಬಹುದು. ಸೊ ಇದಕ್ಕೇನು ಮೂಲ ಕಾರಣ ಏನಂತ ಗೊತ್ತಿಲ್ಲ. ಸೊ ಇಷ್ಟು ಪ್ರಮಾಣದಲ್ಲಿ ಹದಗೆಟ್ಟಿದೆ. ಓಕೆ, ನಾವು ಯಾಕಂದರೆ ಇದು ಆಲ್ರೆಡಿ ಶಿಥಿಲಗೊಂಡಿರೋದ್ರಿಂದ ಆ್ಯಕ್ಚುಲಿ ನಾವು ಮುಂದಕ್ಕೆ ಹೋಗ್ಬಾರ್ದು ಅನ್ಕೋತೀನಿ, ಅದಕ್ಕೆ ದೂರದಿಂದನೇ ತೋರಿಸಿರ್ತೀನಿ. ನೋಡಿ, ಇದೆಲ್ಲ ಎಳೆದು ಪಡೆದು ಏನೇನೋ ಮಾಡವ್ರೆ. ಸೊ ದೂರದಿಂದನೇ ತೋರ್ಪಡಿಸ್ತಿದ್ದೆ. ಇದೆಲ್ಲ ಕ್ರ್ಯಾಕ್ ಎಲ್ಲ ಬಿಟ್ಟಿದೆ, ಎಲ್ಲ ಮುಚ್ಚಿದ್ದಾರೆ. ಸೊ ಆಲ್ಮೋಸ್ಟ್ ಇಲ್ಲಿ ಗಂಟನೂ ಅಪಾಯ ಇದೆ ಅನ್ಕೋತೀನಿ ನಾನು. ಬೇಡ, ನಾನು ಅದಕ್ಕೆ ದೂರದಿಂದನೇ ತೋರ್ಪಡಿಸಿದ್ದೀನಿ, ಹತ್ರ ಹೋಗಿಲ್ಲ. ಸೊ ಈ ರೀತಿ ನಮ್ಮ ಏನೋ ಚಾಮರಾಜನಗರ ಜಿಲ್ಲೆ ಮುಖ್ಯ ರಸ್ತೆ ಅಂದರೆ ಕೊಳ್ಳೇಗಾಲ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಉತ್ತಂಬಳ್ಳಿ ಉತ್ತಂಬಳ್ಳಿ ಪಕ್ಕದಲ್ಲಿ ಈ ಒಂದು ಮೇಲ್ಸೇತುವೆಯ ವೀಕ್ಷಣೆಯನ್ನು ಪಡಿತೀವಿ. ಹಾಂ, ಸೊ ಈ ರೀತಿ ದುಸ್ಥಿತಿಗೆ ಒಳಗಾಗಿರ್ತದೆ ಈ ಮೇಲ್ಸೇತುವೆ. ಸೊ ಮೇಲ್ಸೇತುವೆಯ ಒಂದು ವೀಕ್ಷಣೆಯನ್ನು ತೋರ್ಪಡಿಸುವ ನಿಟ್ಟಿನಲ್ಲಿ ಸ್ವಲ್ಪ ದೂರ ಹೋಗಿದೆ. ಸೊ ಪೂರ್ತಿ ಹೋಗಲಿಲ್ಲ, ಯಾಕಂದರೆ ಬೇಡ, ಯಾಕಂದರೆ ಆಲ್ರೆಡಿ ದುರಸ್ತಿ ಇರೋದ್ರಿಂದ ನಾವು ತುಂಬ ಒಳಗಡೆ ಹೋಗೋದು ಬಹಳ ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ದೂರದಿಂದನೇ ತೋರ್ಪಡಿಸಿದ್ದೀನಿ. ಸೊ ಇಲ್ಲಿ ಕೆಳಗಡೆಯಿಂದ ನೋಡಿ ವೀಕ್ಷಣೆಯನ್ನು ಪಡಿಬೋದು ನೀಟಾಗಿ.
ಸೊ ಮೇಲ್ಗಡೆಯ ವೀಕ್ಷಣೆ ಈಗಾಗಲೇ ಪಡೆದಿರ್ತೀರ. ಸೊ ಕೆಳಗಡೆ ನೋಡಿ ಈ ರೀತಿ ಇಲ್ಲೆಲ್ಲ ಪೀಸ್ ಪೀಸ್ ಆಗಿ ಕೆಳಗಡೆ ಬಿದ್ದೋಗಿದೆ ನೋಡಿ ಎಲ್ಲ. ಹಾಂ ಛೇ, ಅಂದರೆ ಇದು ಸೈಡಲ್ಲಿ ಓವರ್ ಲೋಡ್ ಬಿದ್ದುಬಿಟ್ಟಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಅಲ್ವರಾ? ಹಾಂ ನೋಡ್ರಿ, ಸೈಡಲ್ಲಿ ಒಂದು ಸೈಡು ಲೋಡ್ ಜಾಸ್ತಿ ಆಗಿದೆ ಅಲ್ವರಾ? ಒಂದು ಸೈಡು ಲೋಡ್ ಜಾಸ್ತಿ ಆಗಿದೆ. ಸೊ ಇದು ಮಧ್ಯದಲ್ಲಿರ್ತಕ್ಕಂಥ ಉತ್ತಮವಾದ ಕಾಮಗಾರಿ, ಆ ಸೈಡ್ದು ಮಾತ್ರ ಕಳಪೆ ಕಾಮಗಾರಿ ಅಂತ ಹೇಳ್ಬೋದು. ಯಾಕಂದರೆ ಅದು ಅಷ್ಟು ಉತ್ತಮವಾದ ಗುಣಮಟ್ಟದಲ್ಲಿ ಇಲ್ಲ. ಅದರ ಪರಿಣಾಮ ಅದೇನಾಗಿದೆ, ಕುಸಿದು ಬಿದ್ದಿದೆ. ಸೊ ಈ ರೀತಿ ವಾಸ್ತವ ಇದೆ. ಸೊ ನಮ್ಮ ಏನು ಚಾಮರಾಜನಗರ ಏನು ಈ ಒಂದು ಫ್ಲೈಓವರ್ ಮೇಲೆ, ಅಂದರೆ ಈ ಒಂದು ಮೇಲ್ಸೇತುವೆ ಮೇಲೆ ಆಗಮಿಸ್ತಕ್ಕಂಥ ವಾಹನಗಳು ದಯವಿಟ್ಟು ಸದ್ಯಕ್ಕೆ ಕೆಳಗಡೆ ಇರ್ತಕ್ಕಂಥ ರಸ್ತೆಯನ್ನು ಅನುಸರಿಸಿ ಅಂತ ಒಂದು ಸಂದೇಶ ನೀಡ್ತೀನಿಯಪ್ಪ, ಅಷ್ಟೇ, ಇನ್ನೇನೂ ಇಲ್ಲ. ಹ್ಞೂ ಇರೋಣ, ಹೊರ್ಟ್ಬಿಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ.